ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ವೈಕುಂಠ ಸಮಾರಾಧನೆ ಕಾರ್ಯಕ್ರಮ. ದಿವಂಗತ ವೆಂಕಟೇಶ್ ಬಿಎನ್ ಬಳುವನಹಳ್ಳಿರವರು ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ದೈವಾಧೀನರಾದ ಹಿನ್ನೆಲೆ ಅವರ ಕುಟುಂಬಸ್ಥರು ವೈಕುಂಠ ಸಮಾರಾಧನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಇಡೀ ರಾತ್ರಿ ಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಈ ಭಜನೆ ಕಾರ್ಯಕ್ರಮವನ್ನು ಚಿಂತಾಮಣಿಯ ಹಾಡುಗಾರರಾದ ವೀರಣ್ಣ ಹಾಗೂ ಚಿಕ್ಕಬಳ್ಳಾಪುರದ ಹಾಡುಗಾರ್ತಿ ತಸೀರ್ ಉರುಫ್ ಚಾಂದಿನಿರವರು ನಡೆಸಿಕೊಟ್ಟಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಮೃತರ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದು, ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಆಶಿಸಿದರು.
ಬಡವನಹಳ್ಳಿ ಗ್ರಾಮಸ್ಥರ ಜನತೆಗೆ ಶುಭ ಸಂಜೆ. ಈ ದಿನ ಊರಿನಲ್ಲಿ ವಾಸವಿರುವಂತಹ ನರಸಿಂಹಪ್ಪ ಬಿ ಎನ್ ಅವರ ಮೂರನೇ ಮಗನಾದ ವೆಂಕಟೇಶ್ ಬಿ ಎನ್ ರವರು ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅಕಾಲಿಕ ಮರಣವನ್ನು ಸಾವನ್ನಪ್ಪಿದ್ದಾರೆ. ಓಕೆ, ಆ ಸಂದರ್ಭದಲ್ಲಿ ಕುಟುಂಬದಿಂದ ಈ ವೈಕುಂಠ ಸಮಾರಾಧನೆ ಮಹೋತ್ಸವವನ್ನು ಈ ದಿನ ಆಚರಿಸಲಾಗಿದ್ದು, ಅದರಂತೆಯೇ ಬೆಳಗಿನ ಪೂಜಾ ಕಾರ್ಯಗಳು ನಡೆದಿದ್ದು ನಡೆದಿದ್ದು ಈ ದಿನ ಸಂಜೆ ಒಂಬತ್ತು ಗಂಟೆಗೆ ಭಜನೆ ಕಾರ್ಯಕ್ರಮವನ್ನು ಹೆಸರಾಂತ ಶ್ರೀ ಚಿಕ್ಕಬಳ್ಳಾಪುರ ಗ್ರಾಮ ಚಿಕ್ಕಬಳ್ಳಾಪುರ ಗ್ರಾಮದವರಿಂದ ಏರ್ಪಡಿಸಲಾಗಿದೆ. ಊರಿನ ಗ್ರಾಮಸ್ಥರು ಎಲ್ಲರೂ ಬಂದು ತಾವುಗಳು ಆಗಮಿಸಿ ನಮ್ಮ ಮೃತರ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಹರೀಶ್.
ಪುತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ ನಮಸ್ತೆ ನಮಃ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ತನಯ ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ. ಜಗವಂದಿತಾನೆ ಸುರನರ ಪೊರೆವನೆ, ಜಗವಂದಿತಾನೆ ಸುರನರ ಪೊರೆವನೇ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ. ಪರಮ ಪವಿತ್ರನೇ ಪಾಶಾಂಕುಶಧರ ಪರಮ ಪವಿತ್ರನೇ ಮೋಷಿಕ ವಾಹನ ಮುನಿ ಜನ ಪ್ರೇಮ ಮಲಿಗಾಮ ದೇವ ಬಾರೋ. ಆ.
ನೋಡಿ, ಮನುಷ್ಯನ ಜೀವನ ಎಷ್ಟು ದೊಡ್ಡದು ಅಂತ. ಯಾಕಂದ್ರೆ ಮಾನವ ಜನ್ಮ ಯಾಕೆ ದೊಡ್ಡದು ಅಂದ್ರೆ ನಮಗೆ ಜ್ಞಾನ ಅನ್ನೋ ಭಂಡಾರ ನಮ್ಮ ತಲೆಯಲ್ಲಿ ತುಂಬಿಕೊಂಡಿದೆ. ಇದೇ ನಮ್ಮ ಮನೆ, ಇವರೇ ನಮ್ಮ ತಂದೆ, ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ತಂಗಿ ಅಂತ ನಮ್ಗೆ ಜ್ಞಾನ ಅನ್ನೋದು ಆ ಭಗವಂತ ಕೊಟ್ಟಿದ್ದಾನೆ. ಈ ಪ್ರಾಣಿ ಪಕ್ಷಿಗಳಿಗೆ ಜೀವಿಗಳಿಗಿದೆಯಾ? ಇಲ್ಲ. ಅದಕ್ಕಾಗಿ ಈ ಮಾನವ ಜನ್ಮ ತುಂಬಾ ಶ್ರೇಷ್ಠವಾಗಿರೋದು ಅಂತ. ಅರವತ್ತೆಂಟು ಕೀಲುಗಳು ಮಾಂಸಖಂಡಗಳಿಂದ ಮಾಡಿದ ಈ ಮನೆ, ಮನ ಒಲಿದು ನೆಂಟ ಅವನಿದ್ದು ಹಗಲಿದೊಡೆ ಒಣ ಎಂಟೆಯಿಂದ ಮುಚ್ಚುವರಯ್ಯ, ಇದ ಕುಂಟೆ ಫಲ ಪುರುಷಾರ್ಥ ದೇವ ರಕ್ಷಿಸು ನಮ್ಮ ಅನವರತ ಅಂತ ನಮ್ ಕನಕದಾಸರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಅದಕ್ಕಾಗಿ ಆ ವೆಂಕಟೇಶ್ ಅಣ್ಣ ಅವ್ರ ತರ ಯಾವತ್ತಿದ್ರು ಆ ಮಣ್ಣಿಗೆ ನಾವು ಮರಗಾಕ್ಬೇಕು ಅಂತ ಹೇಳ್ತಾ, ಅಲ್ಲಿದೆ ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಅಂತ ಈ ಮೂರ್ ದಿನದ ಸಂತೆ ಮುಗಿಸ್ಕೊಂಡು ವೆಂಕಟೇಶ್ ಅಣ್ಣವ್ರ ತರ ನಾವು ಒಂದಿನ ಮಣ್ಣಿಗೆ ಮರಗಾಗ್ಬೇಕು ಅಂತ ಹೇಳ್ತಾ, ದಿನಕ್ಕೊಂದ್ ನೋವು ಕೊನೆಗೊಂದ್ ಸಾವು ಅಂತ ನಾವು ಒಂದಿನ ಅಲ್ಲಿಗೆ ಸಲ್ಲಬೇಕು ಅಂತ ಹೇಳ್ತಾ ಅವ್ರಿಗಾಗಿ ಒಂದು ಹಾಡಾಡೋಣ.
ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು. ಜಯತು ಜಯ ವಿಠಲ. ಸ್ಮರಣೆಯ ಮಾಡುವೆ ನಾವು, ಸ್ಮರಣೆಯ ಮಾಡುವೆ ನಾವು. ಆ, ಆ, ಪಂಡರಿನಾಥ ಪಾದ ಸೇವಾ ಪುಣ್ಯವು ನೀತ, ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ, ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ, ನೀ ಎನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ, ಆ ಜಯತು ಜಯ ವಿಠಲ. ಮೂಡು ಮೂರ್ತುలకు నీవు మూలమైన దేవతవనచో నామనంబున ఈశ్వరమ్మ మానగానే పూజ చేతు. నామనంబున ఈశ్వరమ్మ మానగానే పూజ చేతు. ఈశ్వరమ్మ నిన్ನೆ నమ్మితి భూలోక మాత ఈశ్వరమ్మ. ಆರು ಅಳಿದು ತಾನು ಮೂರು ತಿಂಗಳ ಮೇಲೆ, ಆರು ಅಳಿದು ತಾನು ಮೂರು ತಿಂಗಳ ಮೇಲೆ, ಆರು ಮೂರು ಒಂಬತ್ತು ಬಾಗಿಲ ತಲಬೇಕು. ಆರು
ನಾಮಸ್ಮರಣೆ ಅಂದ್ರೆ ಕೋಟಿ ಪಾಪಗಳು ಪರಿಹಾರ ಆದಂಗೆ ಅಂತೆ. ಅದಕ್ಕಾಗಿ ಗೋವಿಂದ ನಾಮಸ್ಮರಣೆ ಅನ್ಬೇಕು. ಅದೇ ರೀತಿಯಾಗಿ ಆತ್ಮ ಹೋದರೆ ದೇಹ ಅಗ್ನಿಹೋತ್ರನ ಪಾಲು. ಈ ದೇಹದಲ್ಲಿರುವ ಆತ್ಮ ಹೊರಟೋದ್ಮೇಲೆ ಕೆಲವೊಬ್ರು ಜಾತಿಯಲ್ಲಿ ಸುಟ್ಟಾಕ್ಬಿಡ್ತಾರೆ, ಕೆಲವೊಬ್ರು ಮಣ್ಣಲ್ಲಿ ಹೂಳಾಕ್ಬಿಡ್ತಾರೆ ಅಲ್ವಾ? ಆತ್ಮ ಹೋದರೆ ದೇಹ ಅಗ್ನಿಹೋತ್ರನ ಪಾಲು. ಕಠಿಣ ಶಲ್ಯಗಳೆಲ್ಲ ಗಂಗಾದೇವಿಯ ಪಾಲು. ಅಂದ್ರೆ ಮೂಳೆ ಮೂಳೆ ಬೂದಿ ಎಲ್ಲ ತಗೊಂಡೋಗಿ ಗಂಗೆಯಲ್ಲಿ ಬೆರೆಸ್ಬಿಡ್ತಾರೆ ಬಂಧುಗಳೇ ಅಲ್ವಾ? ಹಾಕಿದ ಪಿಂಡ ಹದ್ದು ಕಾಗೆಗಳ ಪಾಲು. ಬದುಕಿದ್ದಂಗೆ ತಂದೆ ತಾಯಿ ಊಟ ಹಾಕ್ದಿದ್ದಂಗೆ ಸತ್ತಾಗ ಸಾವಿರಾರು ಜನ ಊಟ ಹಾಕಿದ್ರೆ ಅವ್ರು ಬಂದ್ ತಿಂತಾರ? ಮಗನು ಹಾಕಿದ ಪಿಂಡ ಹದ್ದು ಕಾಗೆಗಳ ಪಾಲು. ಕೂಡಿಟ್ಟ ಧನ ಕನಕವೆಲ್ಲ ಕಳ್ಳಕಾಕರ ಪಾಲು. ನಾವ್ ಯಾರಿಗೂ ದಾನ ಧರ್ಮ ಮಾಡ್ದಿದ್ದಂಗೆ ಎಲ್ಲ ನಮಗ್ ಬೇಕು, ನಮ್ಮ ನಮ್ಮ ಮಕ್ಕಳಿಗೆ ಬೇಕು, ನಮ್ಮ ಮೊಮ್ಮಕ್ಳಿಗೆ ಬೇಕು ಅಂತ ಎಲ್ಲ ನಾವ್ ಇಟ್ಕೊಂಡ್ಬಿಟ್ರೆ ಎಲ್ಲ ಯಾರೋ ಒಬ್ರು ನಾವು ಸತ್ತೋದ್ಮೇಲೆ ಅಯ್ಯೋ ನಮ್ಮ ಅತ್ತೆ ಏನಿಟ್ಟಿದಾರೋ, ಅಯ್ಯೋ ನಮ್ಮ ಮಾವ ಏನಿಟ್ಟಿದಾರೋ. ತಾನು ಮಾಡಿದ ಪಾಪ ಪುಣ್ಯವೆರಡೇ ತನ್ನ ಪಾಲು. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅದಕ್ಕಾಗಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನ ಬೇಡ, ಅದು ಕಟ್ಟಿಹುದು ಬುದ್ಧಿ ಸರ್ವಜ್ಞ. ನೋಡಿ ನಮ್ಮ ಸರ್ವಜ್ಞ ಮೂರ್ತಿಗಳು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೇನ ಬೇಡ, ಅದು ಕಟ್ಟಿಹುದಿ ಬುದ್ಧಿ ಸರ್ವಜ್ಞ. ಅಂದ್ರೆ ಯಾರಿಗಾದ್ರೂ ಕೊಟ್ಬಿಟ್ರೆ, ಯಾರಿಗಾದ್ರೂ ದಾನ ಧರ್ಮ ಮಾಡಿದ್ರೆ ನಾವು ಕೊಟ್ಬಿಟ್ವಲ್ಲ ಹೊಲ್ಟೋಯ್ತಲ್ಲ ಅಂತ ಯಾವತ್ತೂ ನೋವು ಪಡಬಾರ್ದಂತೆ. ನಮ್ಗೆ ಕಾಣ್ತಿದ್ದಂಗೆ ಆ ಭಗವಂತ ನಮ್ಮ ಮನೆ ತುಂಬಿಸ್ತಾನಂತೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.